ಭಾರತಕ್ಕೆ ಪಾಲುದಾರರು ಬೇಕು, ಬೋಧಕರಲ್ಲ, ಯುರೋಪ್ ರಾಷ್ಟ್ರಗಳಿಗೆ ಜೈಶಂಕರ್ ಖಡಕ್ ಮಾತು. ಭಾರತದ ಭೌಗೋಳಿಕ ರಾಜಕೀಯ ನಿಲುವುಗಳನ್ನು ನಿಯಂತ್ರಿಸಲು ಯುರೋಪಿಯನ್ನರು ಮಾಡುತ್ತಿರುವ ಪ್ರಯತ್ನಗಳನ್ನು ಪರೋಕ್ಷವಾಗಿ ಟೀಕಿಸಿರುವ ವಿದೇಶಾಂಗ ಸಚಿವ ಜೈಶಂಕರ್, ನಾವು ಜಾಗತಿಕವಾಗಿ ಪಾಲುದಾರರನ್ನು ಹುಡುಕುತ್ತಿದ್ದೇವೆ ಹೊರತು ಬೋಧಕರನ್ನು ಹುಡುಕುತ್ತಿಲ್ಲ ಎಂದಿದ್ದಾರೆ. ಯುರೋಪ್ನ ಹಲವು ಭಾಗಗಳು ಇನ್ನೂ ಸಮಸ್ಯೆಗಳ ಸುಳಿವಲ್ಲಿ ಒದ್ದಾಡುತ್ತಿದೆ. ಆದರೆ ಕೆಲವು ಯುರೋಪ್ ರಾಷ್ಟ್ರಗಳು ಬೇರೆ ದೇಶಗಳಿಗೆ ಉಪದೇಶ ಮಾಡುವ ಕಾರ್ಯದಲ್ಲಿ ನಿರತವಾಗಿದೆ. ಭಾರತಕ್ಕೆ ಅಂತಹ ಯಾವುದೇ ಉಪದೇಶದ ಅಗತ್ಯವಿಲ್ಲ. ಅದು ಹುಡುಕುತ್ತಿರುವುದು ಪಾಲುದಾರರನ್ನೇ ಹೊರತು ಬೋಧಕರನ್ನಲ್ಲ ಎಂದು ಜೈಶಂಕರ್ ಹೇಳಿದ್ದಾರೆ. ನಾವು ಪಾಲುದಾರಿಕೆಯನ್ನು ಬೆಳೆಸಿಕೊಳ್ಳಬೇಕಾದರೆ ಸ್ವಲ್ಪ ತಿಳುವಳಿಕೆ ಇರಬೇಕು, ಸ್ವಲ್ಪ ಸೂಕ್ಷ್ಮತೆ ಇರಬೇಕು, ಪರಸ್ಪರ ಹಿತಾಸಕ್ತಿಗಳಿರಬೇಕು, ಜಗತ್ತು ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂಬುದರ ಅರಿವು ಇರಬೇಕು. ಆದರೆ ಯುರೋಪಿನ ಕೆಲವು ಭಾಗಗಳಿಗೆ ಇದರ ಅರಿವು ಇಲ್ಲ ಎಂದಿದ್ದಾರೆ. ಈ ಮೂಲಕ ಭಾರತ ಪಾಕಿಸ್ತಾನಿ ವಿಷಯದಲ್ಲಿ ಬೋಧನೆ ನೀಡಲು ಮುಂದೆ ಬರುತ್ತಿರುವ ಕೆಲವು ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ ಟಾಂಗ್ ನೀಡಿದ್ದಾರೆ.